ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಹದಿನೈದು ನೂರನೇ ಜಶ್ನ್ ಈದ್ ಮಿಲಾದ್ ಪ್ರಯುಕ್ತ ತಾಲೂಕಾ ಅಂಜುಮನ್ ಇಸ್ಲಾಂ ಉರ್ದು ಪ್ರೌಢಶಾಲೆ ರಾಮದುರ್ಗ ಸಂಸ್ಥೆಯ ವತಿಯಿಂದ ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ಪ್ರಗತಿ ಕನ್ವೆನ್ಷನ್ ಹಾಲ್, ಬೆಳಗಾವಿ ರೋಡ್, ರಾಮದುರ್ಗನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕುರಾನ್ ಪಠಣೆಯ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ರಸಪ್ರಶ್ನೆ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಅಂಜುಮನ್ ಇಸ್ಲಾಂ ಉರ್ದು ಪ್ರೌಢಶಾಲೆಯ ಆರು ಟೀಮ್ ಅಂದರೆ ನೂರಿ, ಅಕ್ಸಾ, ಮಕ್ಕಿ, ಮದನಿ, ಬದರಿ, ಬಹಿಷತ್ ಹೀಗೆ ಟೀಮ್ಗಳಾಗಿ ಭಾಗವಹಿಸಿದ್ದವು. ಮೊದಲನೇ ಬಹುಮಾನ ಹತ್ತು ಸಾವಿರದ ಒಂದು, ದ್ವಿತೀಯ ಬಹುಮಾನ ಏಳು ಸಾವಿರದ ಐದುನೂರು, ತೃತೀಯ ಬಹುಮಾನ ಐದು ಸಾವಿರ ಹಾಗೂ ಚತುರ್ಥ ಬಹುಮಾನ ಎರಡು ಸಾವಿರದ ಐದುನೂರು ವಿದ್ಯಾರ್ಥಿಗಳಿಗೆ ನೀಡಿ ಪ್ರೋತ್ಸಾಹಿಸಲಾಯಿತು. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮಾಜದ ಧರ್ಮಗುರುಗಳು, ಹಿರಿಯರು, ಪಾಲಕರು ಹಾಗೂ ತಾಲೂಕಾ ಅಂಜುಮನ್ ಇಸ್ಲಾಂ ಉರ್ದು ಪ್ರೌಢಶಾಲೆ ರಾಮದುರ್ಗ ಸಂಸ್ಥೆಯ ಸಮಸ್ತ ಆಡಳಿತ ಮಂಡಳಿಯು ಹಾಗೂ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. ವರದಿ ವಸಂತ ರೆಡ್ಡಿ ಹೆಬ್ಸೂರ್, PRANAYA NEWS, Ramdurg.